ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಭಗವದ್ಗೀತೆಯ ಮೊದಲ ಅಧ್ಯಾಯದ ಹದಿನೈದನೇ ಶ್ಲೋಕದ ಬಗ್ಗೆ ತಿಳಿಯೋಣ. ಶ್ಲೋಕ: ಪಾಂಚಜನ್ಯಂ ಹೃಷೀಕೇಶೋ ದೇವದತ್ತಂ ಧನಂಜಯಃ ಪೌಂಡ್ರಂ ದದ್ಮೌ ಮಹಾಶಂಖಂ ಭೀಮಕರ್ಮಾರುಕೋದರಃ. ಈ ಶ್ಲೋಕದಲ್ಲಿ ಕೃಷ್ಣನು ತನ್ನ ಪಾಂಚಜನ್ಯ ಶಂಖವನ್ನು, ಅರ್ಜುನನು ತನ್ನ ದೇವದತ್ತ ಶಂಖವನ್ನು ಮತ್ತು ಭೀಮನು ತನ್ನ ಮಹಾಶಂಖವನ್ನು ಊದುತ್ತಾರೆ. ಇದರಿಂದ ಯುದ್ಧಾಭಿಮಾನವನ್ನು ಹೆಚ್ಚಿಸುತ್ತಾರೆ. ಶಾಂತಿ ಮತ್ತು ಧರ್ಮಕ್ಕಾಗಿ ಹೋರಾಟ. ಈ ಶ್ಲೋಕವು ಧರ್ಮಕ್ಕಾಗಿ ಹೋರಾಡುವ ಮಹತ್ತರ ಕಾರ್ಯವನ್ನು ಸೂಚಿಸುತ್ತದೆ. ಧರ್ಮದ ಉಳಿ ಧರ್ಮದ ಉಳಿವಿಗಾಗಿ ಎಲ್ಲರಿಗೂ ಶಕ್ತಿ ಮತ್ತು ಧೈರ್ಯವನ್ನು ನೀಡುತ್ತದೆ. ಭಗವದ್ಗೀತೆಯ ಅನಂತ ಜ್ಞಾನವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ಮಿತ್ರರೇ, ಇದೇ ರೀತಿ ಇನ್ನಷ್ಟು ಭಗವದ್ಗೀತೆಗಳ ಶ್ಲೋಕಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಸರ್ವವು ಕೃಷ್ಣಾರ್ಪಣಮಸ್ತು.